ನವರಾತ್ರಿಯ ಒಂಬತ್ತನೇ ದಿನದ ಶುಭಾಶಯಗಳು. ಜಗನ್ಮಾತೆಯ ಒಂಬತ್ತನೇ ರೂಪವೇ ಸಿದ್ಧಿರಾತ್ರಿ. ಸಿದ್ಧಿ ಎಂದರೆ ಒಳ್ಳೆಯ ಫಲಗಳನ್ನು ಪಡೆಯುವುದು ಎಂಬ ಅರ್ಥ ಬರುತ್ತದೆ. ಅಂದರೆ ಈ ಪೂಜೆಯಿಂದ ಎಲ್ಲ ಪ್ರಕಾರದ ಸಿದ್ಧಿಗಳು ಲಭಿಸುತ್ತವೆ. ಮಾರ್ಕಾಂಡೇಯ ಪುರಾಣದಲ್ಲಿ ಕೇವಲ ಎಂಟು ಸಿದ್ಧಿಗಳನ್ನು ಮಾತ್ರ ಸೂಚಿಸಿದ್ದಾರೆ. ಆದರೆ ಕೃಷ್ಣ ಜನ್ಮಕಾಂಡದ ಪ್ರಕಾರ ಒಟ್ಟು ಹದಿನೆಂಟು ಸಿದ್ಧಿಗಳಿವೆ. ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಮ್ಯ, ಮಹಿಮ, ಈಶಿತ್ವ, ವಶಿತ್ವ, ಸರ್ವಕಾಮನಾ ಸಾಯಿತ, ಸರ್ವಜ್ಞತ್ವ, ದೂರಶ್ರವಣ, ಪರಕಾಯ ಪ್ರವೇಶನ, ಪಾಕ್ಸಿದ್ಧಿ, ಕಲ್ಪವೃಕ್ಷತ್ವ, ಸೃಷ್ಟಿ ಸಂಹಾರಕರಣ ಸಾಮರ್ಥ್ಯ, ಅಮರತ್ವ, ಸರ್ವನಾಯಕತ್ವ, ಭಾವನಾ ಸಿದ್ಧಿ. ನವರಾತ್ರಿಯ ಒಂಬತ್ತನೇ ದಿನದ ಪೂಜೆಯಿಂದ ಸಕಲ ಸಿದ್ಧಿಗಳು ಲಭಿಸುತ್ತವೆ. ದೇವಿ ಮಹಾತ್ಮೆಯಲ್ಲಿ ಬರುವಂತೆ ಭಗವಾನ್ ಶಿವನು ಸಹ ಸಿದ್ಧಿದಾತ್ರಿಯ ಪೂಜೆಯಿಂದಲೇ ಸರ್ವ ಸಿದ್ಧಿಗಳನ್ನು ಪಡೆದನೆಂದು ಹೇಳಲಾಗಿದೆ. ಈ ಕಾರಣದಿಂದಲೇ ಶಿವನ ದೇಹವು ಅರ್ಧ ಭಾಗವು ದೇವಿಯದಾಗಿತ್ತು. ಇದರಿಂದಲೇ ಶಿವನು ಅರ್ಧನಾರೀಶ್ವರ ಎಂಬ ಹೆಸರನ್ನು ಪಡೆಯುತ್ತಾನೆ. ಈಕೆಗೆ ನಾಲ್ಕು ಭುಜಗಳಿವೆ. ಎಲ್ಲರೂ ತಿಳಿದಂತೆ ಸಿಂಹವೇ ವಾಹನವಾಗಿದೆ. ಕಮಲ ಪುಷ್ಪದ ಮೇಲೆ ವಿರಾಜಮಾನವಾಗಿ ಕುಳಿತಿದ್ದಾಳೆ. ಈಕೆಯ ಕೈಯಲ್ಲಿ ಚಕ್ರ, ಗದೆ, ಶಂಖ ಮತ್ತು ಕಮಲ ಪುಷ್ಪಗಳಿವೆ. ಶಾಸ್ತ್ರೋಕ್ತ ಪ್ರಕಾರವಾಗಿ ಈಕೆಯ ಪೂಜೆ ಮಾಡಿದ್ದಲ್ಲಿ ಸರ್ವ ಸಿದ್ಧಿಗಳು ಲಭ್ಯವಾಗುತ್ತವೆ. ಜೀವನದಲ್ಲಿ ಎದುರಾಗುವ ಯಾವುದೇ ಕಷ್ಟ ನಷ್ಟಗಳು ಎದುರಾದರೂ ಸುಲಭವಾಗಿ ಗೆಲ್ಲಬಲ್ಲ ಸಾಮರ್ಥ್ಯ ದೊರೆಯುತ್ತದೆ. ಸಂಸಾರದಲ್ಲಿ ಉಂಟಾಗುವ ಅನವಶ್ಯಕವಾದ ವಿವಾದಗಳು ಕೊನೆಗೊಳ್ಳುತ್ತವೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಮೂಡುತ್ತದೆ. ಎಂಟು ದಿನಗಳ ಕಾಲ ದುರ್ಗೆಯ ಪೂಜೆ ಮಾಡಿದರೂ ಸಹ ನವದುರ್ಗೆಯರಲ್ಲಿ ಕೊನೆಯವಳಾದ ಸಿದ್ಧಿದಾತ್ರಿಯ ಪೂಜೆಯನ್ನು ಮಾಡಿದರೆ ಮಾತ್ರ ಪೂಜಾ ಫಲಗಳು ದೊರೆಯುತ್ತವೆ. ಭಕ್ತರ ಮನಸ್ಸಿನಲ್ಲಿರುವ ಎಲ್ಲ ಆಶೋತ್ತರಗಳು ಈಡೇರುತ್ತವೆ. ಬಹುಮುಖ್ಯವಾಗಿ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಸಮಾಜದ ಮುಖ್ಯ ವಾಹಿನಿಯಲ್ಲಿ ಪ್ರಮುಖ ಸ್ಥಾನ ದೊರೆಯುತ್ತದೆ. ಎಲ್ಲರೊಂದಿಗೆ ಇರಬಹುದಾದ ಶತ್ರುತ್ವ ನಶಿಸಿ ಹೋಗುತ್ತವೆ. ಎಲ್ಲರೂ ಆ ದೇವಿಯ ಕೃಪೆ.